ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು ವಿಚಾರಿಸಲು ಮತಿಹೀನ ನಾನು ಮಹಾಮಹಿಮ ಕೈವಲ್ಯಪತಿ ನೀನು. ಏನು ಬಲ್ಲೆನು ನಾನು ನರಸು ಜ್ಞಾನ ಮೂರ್ತಿ ನೀನು, ನಿನ್ನನ್ನು ಸಮಾನನುಂಟೆ ತಂದೆ ರಕ್ಷಿಸು ರಕ್ಷಿಸು ಅನವರತ. ಪ್ರಕೃತಿಯ ಗರ್ಭದಲ್ಲಿರುವ ಎಲ್ಲಾ ದೇವಾನು ದೇವತೆಗಳ ಪವಿತ್ರವಾದ ಚರಣಾರವಿಂದಕ್ಕೆ ಶತಶರವಾಗಿ ಬಹುರೋಗದ ವೈದ್ಯ ಅನುಭಾವಿಗಳು ಬೆಂದ ಜೀವಿಗಳಿಗೆ ಸಾಂತ್ವನ ನೀಡುವ ನಿಟ್ಟಿನಲ್ಲಿ ಇಹಪರ ಬದುಕಿಗೆ ಮಾರ್ಗದರ್ಶಕ ದಾರ್ಶನಿಕರಾಗಿ ಹೋಗಿರ್ತಕ್ಕಂಥ ಸಮರ್ಥ ಸದ್ಗುರು ಪರಮ ಪೂಜ್ಯ ಶಂಭುಲಿಂಗಪ್ಪಂಗಳ ಪವಿತ್ರವಾದ ಚರಣಾರವಿಂದಕ್ಕೆ ಶತಶಿರವಾಗಿ ಆ ಪುಣ್ಯಾತ್ಮನ ಕಾರ್ಯಕ್ರಮ ಇವತ್ತು ಸ್ಮರಣಾರ್ಥ ಅಂದ್ರೆ ಒಂದೇ ಗುರುವಂದನ. ಆ ವ್ಯಾಸ ಪೂರ್ಣಿಮನೆ, ಆ ವ್ಯಾಸನ ನಾವು ನೋಡಿಲ್ಲ, ವ್ಯಾಸನ ವಿಚಾರಧಾರೆಗಳು ಅಷ್ಟೇ ಕೇಳಿವಿ. ಈ ಕಲಿಯುಗದ ವ್ಯಾಸ ಅಂದ್ರೆ ಎಲ್ಲಾ ವಿದ್ಯೆಗಳನ್ನ ಕರಗತ ಮಾಡಿರ್ತ ಮಾಡಿಕೊಂಡಿರ್ತ ಮಾಡಿಕೊಂಡಿರ್ತಕ್ಕಂಥ ಸಮರ್ಥ ಸದ್ಗುರು ಅಂದ್ರ ಇವತ್ತ ಅಭಿನವ ವ್ಯಾಸ, ಅದು ದರೂರು ಶಂಭುಲಿಂಗ ಮಹಾಸ್ವಾಮಿಗಳಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಅದ್ಭುತವಾದಂಥ ಸಾಹಿತ್ಯವನ್ನ ಕರಗತ ಮಾಡಿಕೊಂಡು ಸೂಕ್ಷ್ಮ ಅತಿ ಸೂಕ್ಷ್ಮ ಗ್ರಂಥಗಳನ್ನು ಅಧ್ಯಯನ ಮಾಡಿ ಶ್ರಾವಕ ಜೀವಿಗಳಿಗೆ ಮುಟ್ಟುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ರಲ್ಲ, ಅವ್ರು ನಾವು ನೋಡೀವಿ, ಅವ್ರ ಪ್ರವಚನ ನಾನು ಜೀವಂತ ಕೇಳೀನಿ, ಕೇಳಿದ್ದಕ್ಕೆ ಮಾತಾಡಕತ್ತೀನಿ. ನೋಡದೇ ಇರುವವರು, ಕೇಳದೇ ಇರುವವರು, ಅವ್ರು ಹಿಂಗಿದ್ರು ಹಿಂಗಿದ್ರು ಅಂತ ಅಂದ್ರ ಅದು ಏನಾಗ್ತದಂದ್ರ ಪಾಠ ಹೇಳಿದ್ದನ್ನ ಪಾಠ ಮಾಡೋದಂತ ಅರ್ಥ ಆಗ್ತದ್ರಿ. ಮಾತಾಡಲಿ ನೀವು ನೋಡ್ರಿ ಫೋನ್ ಹಲೋ ಎಲ್ಲಿದ್ರಿ, ನಾ ಮಾಲಿಂಗ್ಪುರದಾಗ ಅದೀನಿ ಅಂತಂದ್ರ ಮಾಲಿಂಗ್ಪುರದಾಗ ಇರ್ತೀರಿ, ಮಾಲಿಂಗ್ಪುರಕ್ ಹೋಗಿನಿ ಅಂತಂದ್ರ ಇಲ್ಲ, ನೀವಿದ್ದು ಬೇರೆ ಕಡೆ ಹೋಗಿವಿ ಅಂತ ಹೇಳ್ತೀರಂತ. ಅದು ಫೋನ್ ಗೊತ್ತಾಗಲ್ರಿ. ನೋಡ್ರಿ ನೀವು ಎಲ್ಲಿದ್ರಿ ಅಂತ ಕೇಳಿದ್ರ ನಾ ಇಲ್ಲಿ ಕೋಲೂರು ಆಶ್ರಮದಾಗ ಅದೀನಿ ಅಂದ್ರೆ ಸತ್ಯ, ಕೋಲೂರು ಆಶ್ರಮಕ್ಕೆ ಹೋಗಿನಿ ಅಂದ್ರೆ ಏನ್ರಿ ಇದು? ಹೋಗಿನಿ ಅಂದ್ರೆ ಇನ್ನೂ ಹೋಗಿಲ್ಲ, ಬೇರೆ ಕಡೆ ಇದೆ ಅಂತ. ಸತ್ಯ ಇಷ್ಟು, ಸುಳ್ಳು ಇಷ್ಟು, ಅದು ಗೊತ್ತೇ ಆಗೋದಿಲ್ಲ, ಗೊತ್ತಾಗ್ಲಾರ್ದಂಗೆ ಬಳಕೆ ಆಗ್ತದ. ಏನು ಮಾತಾಡ ಅದರಂತೆ ಸೂಕ್ಷ್ಮ ಅತಿ ಸೂಕ್ಷ್ಮವಾದಂಥ ವಿಚಾರಗಳನ್ನು ಹಂಚ್ಕೋಬೇಕಾಗಿತ್ತು ಅಂದ್ರ ಒಂದು ಅಭಿಮಾನದಿಂದ ನಾ ಹೇಳ್ತೀನಿ ಈ ವೇದಿಕೆ ಮೇಲೆ, ಒಂದು ದಿನ ಗುರುಪೂರ್ಣಿಮೆಯನ್ನ ಮಾಡಿ ಬರುವ ವರ್ಷಗಳ ಪರ್ಯಂತರ ದಿಕ್ಕ ಸಿಕ್ಕ ಕಡೆ ಹೋಗಿ ಮತ್ತೆ ನಮ್ಮ ಕಾರ್ಯವೈಖರಿಗಳಲ್ಲಿ ಜೀವನವನ್ನು ಅಳವಡಿಸಿಕೊಂಡು ಆತ್ಮತತ್ವಕ್ಕ ಮರೆ ಮಾಡಿ ಜೀವನವನ್ನು ಮಾಡಿದ್ವಿ ಅಂತಂದ್ರ ಹಾ ಹಾ ಒಂದಿಷ್ಟು ತಾಯಂದ್ರ ಬಂದಾರ, ಸಿದ್ಧಾರೂಢರು ಜಾತ್ರೆ ಮಾಡ್ತಾರೆ ವರ್ಷಕ್ಕೊಮ್ಮೆ. ಅವ್ರ ಜಾತ್ರೆ ಗದ್ದಲ ಬಿದ್ದು ಏನೇನೋ ಮಾಡಿ ಬಹಳ ಹೈರಾಣಾಗಿ ಜಾತ್ರೆ ಮಾಡ್ತಾರೆ, ಸುಸ್ತಾಗಿ ಹೋಗ್ಬಿಡುದು, ಬರೋ ವರ್ಷ ತನಕ ಸುಮ್ಮಿರೋದು, ಒಂದ್ ತಿಂಗಳ ಮತ್ತೆ ದಡ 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 ಚಾಲು ಮಾಡಿ. ಅದು ಜಾತ್ರೆ ಅಲ್ಲ, ಅದು ಅಧ್ಯಾತ್ಮ ಅಲ್ಲ, ಅದು ಗುರು ಕಾರ್ಯಕ್ರಮ ಅಲ್ಲ, ಗುರುವಂದನ ಕಾರ್ಯಕ್ರಮ. ಇದು ವ್ಯಾಸ ಪೂರ್ಣಿಮಾ. ಇನ್ನೊಂದು ನಿಮಗೆ ಸ್ಪಷ್ಟವಾದಂತ ಉತ್ತರ ಇರಲಿ. ಪೂರ್ಣಿಮಾ ಅಂತ ಎದಕ್ಕಂತಾರ? ಪೂರ್ಣಿಮಾ ಸಂಸ್ಕೃತ ಪದ ಅದ, ಹುಣ್ಣಿಮೆ ತದ್ಭವ ಪದ ಅದ. ಪೂರ್ಣಿಮಾ ಅಂದ್ರೆ ಒಂದೇ, ಹುಣ್ಣಿಮೆ ಅಂದ್ರೆ ಹುಣ್ಣಿಮೆ ಅಂದ್ರೆ ಒಂದೇ. ಪೂರ್ಣಿಮಾ ಸಂಸ್ಕೃತ ಪದ ಅದ, ಅದರ ತದ್ಭವ ರೂಪವೇ ಹುಣ್ಣಿಮೆ. ಅಮಾಸಿ ಏನದು? ಅಮ ಅಂದ್ರ ಕತ್ತಲು, ಹಸಿ ಅಂದ್ರ ಇದ್ದದ್ದು. ಕತ್ತಲು ಇದ್ದದಕ್ಕೆ ಅಮಾಸಿ ಅಂತಾರ, ಬೆಳಕಿದ್ದದ್ದು ಹುಣ್ಣಿಮೆ ಅಂತ. ವ್ಯಾಸ ಪೂರ್ಣಿಮಾ ವ್ಯಾಸ ಬಹಳ ಮಾತಾಡೋದಿಲ್ಲ, ಐದು ನಿಮಿಷ ಹೇಳಿ, ಬಹಳ ಅಂದ್ರೆ ಏಳು ನಿಮಿಷ, ನಿಮ್ಮ ಹನ್ನೆರಡು ನಿಮಿಷ ಟೈಮ್ ಅದು. ವ್ಯಾಸ ಸತ್ಯವತಿಯ ಮಗ. ಮತ್ಸ್ಯಗಂಧಿ ಮೂಲ ಹೆಸರು, ತಾಯಿ ಹೆಸರು ಮತ್ಸ್ಯಗಂಧಿ. ಆದ್ರೆ ಹಿಂದೆ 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 ಹೋದ್ನಂತಂದ್ರ ನನಗೆ ಎರಡು ತಾಸು ಟೈಮ್ ಬೇಕು, ಅಷ್ಟು ಬೇಡ. ಅವ ಎಲ್ಲಿಂದ ಹುಟ್ಟಿದ ಎಲ್ಲಿಗೆ ಬಂದ, ಎರಡು ನಿಮಿಷ ತೋತೀನಿ ಅಷ್ಟೇ ಇದನ್ನ. ಮತ್ಸ್ಯಗಂಧಿ ದೇವಲೋಕದ ಅಪ್ಸರೆಯ ಮಗಳು. ದಾಸ ತಂದೆ, ದಾಸ ಮಗಳಿಗೆ ಜನ್ಮ ಕೊಟ್ಟು ಜ್ವಾಕಿ ಮಾಡ್ಲಾಕತ್ತಿದ್ದ. ನದಿ ದಂಡಿಗೆ ಆ, ಬಂದು ಬರ್ತಕ್ಕಂತ ನದಿ ದಾಟುವಾಗ ಆ ಹಡಗದಲ್ಲಿ ಕುಂದಿರ್ಸ್ಕೊಂಡು ದಾಟಿಸ್ತಿದ್ರು ಜನರನ್ನ. ಅವಾಗ ಪರಾಶರ ಋಷಿಗೆ ದಂಡಿಗೆ ಬಂದ್ ನಿಂತ ಮಾತಾಡ್ತಿದ್ದಿಲ್ಲ, ಹಿಂಗ ಸಂಜ್ಞೆ ಮಾಡಿದ. ಅಪ್ಪ ಇವ್ರು ಯಾರೋ ಬಂದ ಋಷಿಗಳು ದಾಟಿಸ್ಲೇನಂದಾಗ ಊಟ ಕೂತಿದ್ದ ದಾಸ ದಾಟಿಸಿ ಬಾ ಅಂದಾಗ ಮತ್ಸ್ಯಗಂಧಿ ಆ ಪರಾಶರ ಋಷಿಗಳನ್ನು ಕುಂದಿರ್ಸ್ಕೊಂಡು ದಾಟಿಸ್ಲಕ್ಕ ಹೋದದ್ದು ಒಂದೇ ನೆವ. ಅದರ ಪ್ರಯುಕ್ತವಾಗಿ ಧರ್ಮಕರ್ಮದ ಸಂಯೋಗ ಕಡಲ ದಾಟುವಾಗ ಹುಟ್ಟಿದ ವ್ಯಾಸ, ಅದಕ್ಕೆ ಇದು ಕಡಲಗರ ಹುಣ್ಣಿಮೆ. ಅವ್ರೇನು ಗಂಡ ಹೆಂಡತಿ ಅಲ್ರಿ, ಮತ್ ಹಿಂಗಂದಾರ ಅಂದಿರಿ ನೀವು, ಕಥೆನೇ ಹಂಗೆ ಅದು. ಅವರು ಆ ಪರಾಶರ ಋಷಿ ಬಂದು ಆ ಧರ್ಮಕರ್ಮದ ಸಂಯೋಗದಿಂದ ಮತ್ಸ್ಯಗಂಧಿನ ಸುಗಂಧಿ ಆಗುವಂತ ಆಶೀರ್ವಾದ ಮಾಡಿ ಕೂಡಿಕೊಂಡ. ಅದರ ಪ್ರಯುಕ್ತವಾಗಿ ಹುಟ್ಟಿದವನೇ ಈ ವ್ಯಾಸ. ಈ ವ್ಯಾಸ ಮಹರ್ಷಿ ಅವನಿಂದ ಬಂದದ್ದು ಇವೆಲ್ಲ. ಬ್ರಹ್ಮಸೂತ್ರ ಇವತ್ತ ಬರದ, ಅವು ಇವತ್ತ ಇವತ್ತ ಅಂತ ಅಲ್ಲ, ಇದು ಪವಿತ್ರವಾದಂತ ದಿನ. ಇದು ಗುರು ಪೂರ್ಣಿಮೆ ಅಂತ ಯಾಕೆ ಇದಕ್ಕೆ ಒತ್ತು ಕೊಟ್ಟಾರಂದ್ರೆ ಆದಿಗುರು ವ್ಯಾಸ ಅಲ್ಲಿಂದೇ ಬಂದದ್ದದ. ಒಂದು ಈ ಚಾತುರ್ಮಾಸದಲ್ಲಿ ಈಗ ಮಳೆ ಭಯಂಕರ ಬರ್ತಾವ್ರಿ, ಹೊಳೆಗಳು ತುಂಬಿ ಹರಿತಾವ, ಹಳ್ಳಗಳು ತುಂಬಿ ಹರಿತಾವ. ಈಗ ರೋಡಿನ ವ್ಯವಸ್ಥೆ ಅದ, ಸತ್ಯ ಸಂಗತಿ ಹಿಂಗದ. ಸಿಂಹಾವಲೋಕನ ಇತಿಹಾಸವನ್ನ ಸಿಂಹಾವಲೋಕನ ಮಾಡಿದ್ರೆ ಏನ್ ಹೇಳ್ತದಂತಂದ್ರ, ಅವಾಗ ನದಿಗಳು ಹರಿತಿದ್ವು, ನದಿಯ ಸಂದಿಗೆ ಸಿಕ್ಕಾಕೊಂಡಿರ್ತಕ್ಕಂಥ ಋಷಿಮುನಿಗಳ.